ಎಲ್ಲರಿಗೂ newstonews kannada ವಾಹಿನಿ ವತಿಯಿಂದ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ರಾಮದುರ್ಗ ಪಟ್ಟಣದ ಜನಸ್ನೇಹಿ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಸವಿತಾ ಮುನ್ಯಾಳ್ ಅವರು ಮಾಧ್ಯಮದ ಅಣ್ಣ ತಮ್ಮಂದಿರಿಗೆ ರಾಖಿ ಕಟ್ಟುವ ಮೂಲಕ ವಿಶೇಷವಾಗಿ ರಕ್ಷಾಬಂಧನವನ್ನು ಆಚರಿಸಿದರು.
ಪತ್ರಕರ್ತ ಮಿತ್ರರು, ಬಂಧುಗಳಿಗೆ ನಮಸ್ಕಾರಗಳು. ಇವತ್ತು ಬಹುತೇಕ ಇದು ರಾಮದುರ್ಗದೊಳಗೆ ಆ, ನಾವೆಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಮೊದಲ ಬಾರಿಗೆ ಇದೊಂದು ಬಾಂಧವ್ಯ ಆಗ್ಬೇಕಾಗಿತ್ತು. ಆ, ರಕ್ಷಾಬಂಧನದ ಗಟ್ಟಿಯಾದಂತ ಒಂದು ಸಂಬಂಧವನ್ನ ಬೆಸೆಯುವಂತ ಕೆಲಸ ಇವತ್ತ ನಮ್ಮ ರಾಮದುರ್ಗ ಠಾಣಾಧಿಕಾರಿ ಸಹೋದರಿ ಸವಿತಾ ತಾಯಿ ಅವರು ಮಾಡಿದಾರ. ಒಳ್ಳೆಯ ಒಂದು ಇನಿಷಿಯೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಮಾಧ್ಯಮ ಮತ್ತು ಪೊಲೀಸ್ ಎರಡೂ ಜ- ಜನಪರವಾಗಿ ಕಾಳಜಿಯನ್ನ ಮಾಡಿದ್ರೆ ಜನರಿಗೆ ಅನುಕೂಲಗಳಾಗ್ತಾವ. ಸಮಾಜವನ್ನ ತಿದ್ದುವಂತ ಕೆಲಸ ಮಾಧ್ಯಮ ಎಷ್ಟು ಮಾಡುತ್ತೆ ಅಷ್ಟೇ ಕೆಲಸವನ್ನ ಪೊಲೀಸ್ ಕೂಡ ಸಮಾಜಕ್ಕೆ ತಿದ್ದುಪಡಿ ಆಗ್ಲಿ, ಸಮಾಜದ ರಕ್ಷಣೆ ಆಗ್ಲಿ ಮಾಡೇ ಮಾಡ್ತಾರೆ. ಹಿಂಗಾಗಿ ಇವು ಬೇರೆ ಬೇರೆ ಅನ್ನಂಗಿಲ್ಲ. ನ್ಯಾಯಾಂಗ ಹೆಂಗ್ ಕಾರ್ಯವನ್ನು ನಿರ್ವಹಿಸಿದ್ರೆ ಅದೇ ತರ ಪೊಲೀಸ್ ಮತ್ತು ಪ್ರೆಸ್ ಎರಡು ಒಂದು ರೈಲಿನ ಹಳಿ ಅಂತ ಹೇಳ್ಬೋದು. ಎರಡೂ ಬಹುತೇಕ ಸೇರ್ಲಿಕ್ಕಿಲ್ಲ, ಆದ್ರ ಧ್ಯೇಯ ಮತ್ತು ಗುರಿ ಎರಡೂ ನ್ಯಾಯದ ಪರ ಇರ್ತಾವ. ಹಿಂಗಾಗಿ ಈ ಒಂದು ಬಾಂಧವ್ಯವನ್ನ ಹೊಸದಾಗಿ ಬೆಸೆಯುವಂತ ಕೆಲಸವನ್ನು ಮಾಡಿದ್ದಾರೆ. ಮಾಧ್ಯಮದವರು ನಾವು ತಿದ್ದುವಂತ ಕೆಲಸವನ್ನು ಮಾಡ್ತೀವಿ, ನಿಮ್ಮನ್ನ ಹೊಗಳುವಂತ ಕೆಲಸವನ್ನು ಮಾಡ್ತೀವಿ. ಹೊಗಳುವಂತ ಕೆಲಸ ಮಾಡಿದಾಗ ಎಷ್ಟು ಪ್ರೀತಿಯಿಂದ ತಗೊಂಡಿರ್ತೀರಿ, ಅದನ್ನೇ ತಿದ್ದುವಂತ ಕೆಲಸ ಕೂಡ ನೀವು ಪ್ರೀತಿಯಿಂದ ತಗೊಳ್ಬೇಕು ಅಂತ ಹೇಳಿ, ಆ, ಪೊಲೀಸ್ ಮತ್ತು ಮಾಧ್ಯಮ ಯಾವತ್ತೂ ಸಹಯೋಗದಿಂದ ಇರ್ಲಿ. ನಮ್ಮ ರಾಮದುರ್ಗದ ಎಲ್ಲಾ ಮಾಧ್ಯಮ ಮಿತ್ರರು ಪೊಲೀಸರೊಂದಿಗೆ ಯಾವತ್ತೂ ಸಹಕಾರಿಯಾಗಿದ್ದಾರೆ. ಇನ್ನು ಮುಂದೆ ಅದೇ ರೀತಿ ಸಹಕಾರವನ್ನ ತಮಗೆಲ್ಲ ನೀಡ್ತಾರೆ. ಒಳ್ಳೆ ಕಾರ್ಯ ತಮ್ಮಿಂದಲೂ, ತಾವು ಈ ಒಂದು ಠಾಣೆಯಲ್ಲಿ ಇರುವವರೆಗೆ ತಮ್ಮಿಂದಲೂ ಒಳ್ಳೆ ಕಾರ್ಯ ಆಗ್ಲಿ ಅಂತ ಹೇಳಿ ಬಯಸಿ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಬರ್ರಿ ಬರ್ರಿ ಬರ್ರಿ, ಇಲ್ಲಿ ಬರ್ರಿ.
ಮಾತಾಡ ನೀನ, ನಾವೆಲ್ಲ ಮಾತಾಡಂಗಿಲ್ಲ.
ನಾ ಏನ್ ಬರ್ರಿ. ನಮಗೊಂದು ಹತ್ತು ನಿಮಿಷ ರಿಲೇಷನ್.
ನಾವು ರಕ್ಷೆ
ಈ ಒಂದು ಪವಿತ್ರ ನೂಲು ಹುಣ್ಣಿಮೆಯ ರಕ್ಷಾಬಂಧನ ಪ್ರಯುಕ್ತ ಇಲ್ಲಿ ಸೇರಿರ್ತಕ್ಕಂತಹ ನಮ್ಮ ಠಾಣೆಯ ಠಾಣಾಧಿಕಾರಿಗಳಾಗಿರ್ತಕ್ಕಂಥ ಪಿ ಎಸ್ ಆಗಿರ್ತಕ್ಕಂಥ ಸವಿತಾ ಮುನ್ನಾಳ್ ಸಹೋದರಿಯರೇ, ಇವತ್ತು ನಮ್ಮ ಠಾಣೆಗೇ ಮಹಿಳಾ ಪಿ ಎಸ್ I ಬಂದಿದ್ದು ಒಂದು ಹೊಸದಾಗಿನೇ ಇದು.
ಹೌದಾ?
ಇಲ್ಲಿವರೆಗೆ ಎಲ್ಲ ಒಂದು ಪುರುಷ ಒಂದು ಠಾಣಾ ಪಿ ಎಸ್ ಐಗಳು ಬರ್ತಾ ಇದ್ರು. ಇವತ್ತು ಬಂದ ತಕ್ಷಣನೇ ಇವತ್ತು ಏನ್ ಮಾಡಿದ್ರಪ್ಪ ಅಂತಂದ್ರೆ, ಇವತ್ತು ರಕ್ಷಾಬಂಧನವನ್ನು ನೆನಪಿನಲ್ಲಿ ಇಟ್ಕೊಂಡು ಆ, ಎಲ್ಲ ತಮ್ಮ ಎಲ್ಲ ಮ- ಒಂದು ಪೊಲೀಸ್ ಇಲಾಖೆಯ ಸಹೋದರರೊಂದಿಗೆ ಮೊದಲು ಈ ಹಬ್ಬವನ್ನು ಆಚರಣೆ ಮಾಡಿ, ಮ- ನಂತರ ಮಾಧ್ಯಮದ ಎಲ್ಲ ನಮ್ಮ ಹಿರಿಯ ಸಹೋದರನ ಕಿರಿಯರನ್ನ ಎಲ್ಲರನ್ನು ಕರೆದು ಇವತ್ತ ರಕ್ಷಾಬಂಧನವನ್ನು ಆಚರಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ ಮೊದಲು.
ರಕ್ಷಾಬಂಧನ ಅಂತಂದ್ರೆ ಇದು ಮೊದಲಿಂದ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನ ಬಿಂಬಿಸುವಂತ ಹಬ್ಬ. ಸಹೋದರಿಯರ ಆ, ಎಲ್ಲೇ ನೋಡ್ರಿ, ಎಲ್ಲೆಲ್ಲೇ ಇರ್ತಾರೆ. ಇವತ್ತ ಇವತ್ತ ನಮ್ಮ ಊರ್ ಕಳ್ಸಿರ ಪೋಸ್ಟಿಗೆ ರಾಖಿ ಬಂದವ. ಯಾಕಂದ್ರ ಅದೊಂದು ಇದೊಂದು ಹಬ್ಬ ಅಂತಂದ್ರ ಅವ್ರಿಗೆ ನಮ್ಮ ಸಹೋದರನ್ನ ನೆನೆಸ್ಕೊಳ್ಬೇಕು, ನಾವು ಹೋಗ್ಬೇಕು ಅನ್ನುವಂತ ಮನೋಭಾವನೆ ಎಲ್ಲ ಹೆಣ್ಮಕ್ಳಲ್ಲಿ ಬರ್ತಕ್ಕಂಥದ್ದು ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ಅದನ್ನ ನೆನೆಸುವಂತ ಕಾರ್ಯ ಇವತ್ತ ಒಡಹುಟ್ಟಿದವರು ಅಷ್ಟೇ ಸಹೋದರ ಅಲ್ಲ, ನಾವು ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಏನಪ್ಪಾ ಅಂತಂದ್ರೆ ಹೆಣ್ಮಕ್ಳನ್ನ ಒಂದು ಸಹೋದರ ರೀತಿಯಲ್ಲಿ ನಾವು ಸಮಾಜ ನೋಡಿದಾಗ ಮಾತ್ರ ಈ ಸಮಾಜದಲ್ಲಿ ಹೆಣ್ಮಕ್ಳಿಗೂ ಗೌರವವನ್ನ ಕೊಟ್ಟದ್ದೇ ಆಗುತ್ತೆ. ಹಂಗ ಈ ಹೆಣ್ಮಕ್ಳು ಸಹ ಎಲ್ಲಾ ಸಹೋದರರನ್ನ ತಮ್ಮ ಅಣ್ಣ ತಮ್ಮಂತ ನೋಡಿ ಇವತ್ತ ರಕ್ಷಾಬಂಧನವನ್ನ ರಕ್ಷೆಯನ್ನ ಕಟ್ಟೋದ್ರ ಮೂಲಕ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ಹೊಸ ಬೆಳವಣಿಗೆಯನ್ನ ನಮ್ಮ ಆ, ಒಂದು ಸವಿತಾ ಸಹೋದರಿಯವರು ಮಾಡಿದಾರೆ. ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು.